ಖಾಸಗಿ ವಲಯದಿಂದ ಖಾಸಗಿಯವರು ಬಂದು ಇಲ್ಲೊಂದು ಶೌಚಾಲಯವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಭೂಮಿ ಪೂಜೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಅದು ಎರಡು ತಿಂಗಳಲ್ಲಿ ಮುಗಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದು ಮೂಲಭೂತವಾಗಿ ಆಸ್ಪತ್ರೆಗೆ ಅವಶ್ಯಕತೆ ಇರತಕ್ಕಂಥ ಒಂದು ಸೌಕರ್ಯ. ಅದು ಖಾಸಗಿ ಅವರು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಅದು ಒಳ್ಳೇದಾಗ್ತದೆ ಅಂತ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ಭಾಳ ಮುಖ್ಯವಾಗಿ ಅಂತ ಹೇಳಿದ್ರೆ, ಸತ್ಯಸಾಯಿ ಮಧುಸೂದನ್ ಸತ್ಯಸಾಯಿ
ಸೇವಾ ಸದನ.
ಮೆಡಿಕಲ್ ಕಾಲೇಜ್ ವತಿಯಿಂದ ಒಂದು ಸಿರಾದಲ್ಲಿ ಸಿರಾ ಮತ್ತು ಮಾ ಮುದ್ದೇನಹಳ್ಳಿಗೆ ಹೆಚ್ಚು ಸಂಪರ್ಕ ಆಗಬೇಕು ಅಂತೇಳಿ ನಾನು ಮೊನ್ನೆ ದಿವಸ ಇಪ್ಪತ್ತೆಂಟನೇ ತಾರೀಕು ಸುಮಾರು ಆರುನೂರ ಐವತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥದ್ದಕ್ಕೆ ಒಂದು ಆಸ್ಪತ್ರೆಯನ್ನು ಅದನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಬರಬೇಕಾಗಿತ್ತು, ಬರಕ್ಕೆ ಬರಲಿಲ್ಲ ಅವರು, ಇನ್ನೊಂದು ಟೈಮ್ ಕೊಡ್ತೀವಿ ಅಂದರು.
ಹ್ಮ್
ಹಾಗಾಗಿ ನಾವೇ ಸಾಂಕೇತಿಕವಾಗಿ ನಾವೆಲ್ಲರೂ ಕೂಡ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗ ಅವರು ಏನು ಸಲಹೆ ಕೊಡ್ತಾರೆ ಅಂತ ಹೇಳಿದ್ರೆ, ಸಿರಾಕ್ಕೆ ಹೆಚ್ಚು ಸೌಲಭ್ಯ ಸಿಗಬೇಕು. ಇಲ್ಲಿ ಸಿಗಬೇಕಾದಾಗ ಏನು ಮಾಡಬೇಕು ಅಂದರೆ, ಯಾವ್ದಾದ್ರು ಒಂದು ಹಳ್ಳಿನಲ್ಲಿ ಒಂದು ಜಾಗ ಜಾಗ ಅಲ್ಲ, ಒಂದು ಪಟ್ಟ ಸಾವ ಮೂವತ್ತು ಬೈ ನಲವತ್ತು ಸಾವಿರದ ಇನ್ನೂರು ಚದರಡಿ ಇರ್ತಕ್ಕಂಥ ಒಂದು ಕಟ್ಟಡವನ್ನು ಕೊಟ್ಟರೆ ನಾವು ಎಲ್ಲ ಥರ ಎಕ್ವಿಪ್ಮೆಂಟು ಎಲ್ಲ ಥರ ಎಕ್ವಿಪ್ಮೆಂಟನ್ನು ಎಲ್ಲ ಥರ ಟೆಸ್ಟನ್ನು ಇಲ್ಲೇ ಮಾಡ್ತೀವಿ ಅಂತೇಳಿ.
ಸ್ಕ್ವೇರ್ ಫೀಟ್ ಬಿಲ್ಡಿಂಗ್.
ಅಂದರೆ ಎಲ್ಲ ಥರ ಇಲ್ಲಿ ಮಾಡ್ತಾರೆ ಅಂದರೆ ಇಲ್ಲಿ ಸಿರಾದಾಗಿರೋ ಡಾಕ್ಟ್ರಿಗೆ ಯಾರಿಗೂ ವ್ಯಾಪಾರ ಆಗಲ್ಲ, ಆಗಬಾರ್ದು ಅಂತಲೇ ಅದನ್ನು ನಾನು ಮಾಡಬೇಕು ಅಂತೇಳಿ.
ಹ್ಮ್
ಸಿರಾ ಡಾಕ್ಟ್ರುಗಳು ಅಂತ ಹೇಳಿದ್ರೆ ಅದ ಅದನ್ನು ಎಲ್ಲಿ ಮಾಡೋದು ಅಂತಕ್ಕಂಥದ್ದನ್ನು ಎಷ್ಟು ದಿವಸ ಅಂದರೆ ಮುಂದಿನ ವಾರನೇ ಕೆಲಸ ಶುರು ಮಾಡ್ತೀವಿ ಅಂತಾರೆ.
ಒಳ್ಳೆ ಕೆಲಸ ಸರ್ ಅದು.
ಅಲ್ಲಿಗೆ ಮುಂದಿನ ವಾರ ಎಲ್ಲಿ ಹೋಗ್ಬೋದು ಅಂತೇಳಿ ಶೋಭಕ್ಕ ಇರ್ತಾರೆ, ನೀವೆಲ್ಲರೂ ಇರ್ತಾರೆ.
ಸರ್ ಅಣ್ಣ, ನಮ್ ಡಾಕ್ಟರ್ನಂತೂ ಚೇಂಜ್ ಮಾಡಕ್ ಆಗ್ಲಿಲ್ಲ, ನಮ್ ಗುಳ್ಗೆನಹಳ್ಳಿ ಕೊಟ್ಬಿಡ್ರಣ್ಣ.
ಅಲ್ಲ ಆಮೇಲೆ ಆಮೇಲೆ ಅದೇ ಅದು ಬಿಡಮ್ಮ, ಅಲ್ಲಮ್ಮ, ಓಯ್ ಅಲ್ಲೇ ಅಲ್ಲಲ್ಲ, ಎಲ್ಲರ ಒಂದ್ ಕಡೆಗೆ ಜನಗಳು ಬಂದು ಹೋಗೋದಕ್ಕೆ ಸಹಾಯ ಆಗಬೇಕು.
ನಮ್ ಗುಳ್ಗೆನಹಳ್ಳಿ ಬಿಲ್ಡಿಂಗ್ ಇದೆಯಲ್ಲ ಅಣ್ಣ, ಸರ್ ಮಧ್ಯ ಅಲ್ವಾ ಅಲ್ವೇನಣ್ಣ?
ಅಲ್ಲಿ ಬಹುಶಃ ನಾನು ನಾನಂತೂ ನೋಡಿರ್ಲಿಲ್ಲ ಅಂತ ಆಸ್ಪತ್ರೆನ.
ಏ ಸರ್,
ಫಿಜಿ ದೇಶದ ರಾಷ್ಟ್ರ ರಾಷ್ಟ್ರಪತಿಯನ್ನು ಬಂದಿದ್ದ, ಅವ್ರು ಬಂದಿದ್ರು, ಅವ್ರ ಜೊತೆಯಲ್ಲಿ ಉದ್ ಒಂದು ವಾರ್ಡನ್ನು ಉದ್ಘಾಟನೆ ಮಾಡಿದ್ವಿ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಮೇಲೆ ಇದು ರೋಬೋಟ್ ಆಪರೇಷನ್ ಮಾಡ್ತಿರೋ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ನೋಡಿ ಇದು ನಮ್ಮ ಜನಕ್ಕೆ ಹೆಂಗಪ್ಪ ದೊರಕೋದು ಅಂತ ಕಂಡಾಗ ಭಾವಿಸಿದಾಗ ಅವ್ರು ಹೇಳಿದ್ರು, ಅವರೇ ಬಾಯ್ ಬಿಟ್ಟು ಹೇಳಿದ್ರು, ನೀವು ನೆಕ್ಸ್ಟು ಈಗಾಗಲೇ ಬಾಗೇಪಲ್ಲಿಯಲ್ಲಿ ಮಾಡಿದ್ದೀನಿ, ಸಿರಾದಲ್ಲಿ ಮಾಡ್ತೀನಿ ನೆಕ್ಸ್ಟು ಅಂತ ಅವ್ರು ಹೇಳ್ಬಿಟ್ರು. ಈಗ ನನಗೆ ಏನು ಮಾಡ್ತೀರೋ ಗೊತ್ತಿಲ್ಲ, ಇನ್ನೊಂದು ವಾರದೊಳಗಾಗಿ ಆ ಜಾಗ ಯಾವುದು, ಬಿಲ್ಡಿಂಗ್ ಯಾವುದು ಅಂತಕ್ಕಂಥದ್ದನ್ನು ನೋಡಿಕೊಟ್ರೆ ಎಲ್ಲಿ ಇಲ್ಲ ಇಲ್ವಾ ಇಲ್ಲಿ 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 ಮಾಡೋದು ಎಲ್ಲಿ ಮಾಡೋದು ಅಂತಕ್ಕಂಥದ್ದನ್ನ ಸ ಡಾಕ್ಟರ್ ಸತೀಶ್ ಬಾಬು ಅಂತೇಳಿ ಅವ್ರ ನಂಬರ್ ತಗೊಳ್ಳಿ, ಆ
ಹಳೆ ಹಾಸ್ಪಿಟ್ಲ್ ಇದೆಯಲ್ಲ ಅಣ್ಣ, ಹಳೆ ಹಾಸ್ಪಿಟ್ಲ್ ಬಿಲ್ಡಿಂಗ್.
ಆಯ್ತು ಸರ್, ಮತ್ತೆ ತಗೊಳ್ಳಿ.
ಬಾಬು ಹತ್ರ ಇದನ್ನು ತಗೊಳ್ಳಿ, ತಗೊಂಡು ಮಾತಾಡಿ, ನೀವು ಮಾತಾಡಿ ಏನಾರ ಮಾಡಿ.
ಹಾಂ ಸರ್.
ಯಾಕಂದರೆ ಅದನ್ನು ಮಾಡ್ತಾ ಇರೋರು ಯಾರಾದರೂ ಅಮೇರಿಕಾದವರು ಅಮೇರಿಕಾದವರು ಅವರು ಎಷ್ಟೇ ಖರ್ಚಾದರೂ ಏನಾದರೂ ಕೂಡ ಫ್ರೀ.
ಒಂದು ಪೈಸಾ ಇಲ್ಲ, ಒಂದು ಪೈಸಾ ಕೊಡದೇ ಇರ್ತಕ್ಕಂಥದ್ದು. ಅದನ್ನ ನೀವು ಕೂತ್ಕೊಂಡು ಅದು ಯೋಚನೆ ಮಾಡಿ. ನಾನು ಇಲ್ಲಿ ಯಾವುದೋ ಕಾರ್ಯಕ್ರಮ ಮುಗಿಸ್ ಈ ಇದ್ರ ಜಾಗ ಒಂದು ಹುಡುಕಿದ್ರೆ ಎರಡನೇ ತಾರೀಕು ನೇ ನಾವು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ. ನಾವೊಂದು ಮೂವತ್ತು ನಲವತ್ತು ಅಂತಂದ್ರೆ
ಶಿರಾ ಟೌನ್ ಅಲ್ಲ ಸರ್, ಶಿರಾ ಟೌನ್ ಅಲ್ಲ, ಟೌನ್
ಅಲ್ಲ, ಎಲ್ಲಾರು ಒಟ್ಟಲ್ಲಿ ಎಲ್ಲ ಥರ ಸೌಕರ್ಯ ಇರ್ತಕ್ಕಂಥದ್ದನ್ನು ಕೂಡ ಇದು ಮಾಡ ಎಕ್ವಿಪ್ಮೆಂಟ್ಸನ್ನು ಕೊಡ್ತಾರೆ ಅವರು, ಅಮೇರಿಕಾದವರೇ ಕೊಡ್ತಾರೆ ಅದನ್ನು.
ಟೌನೇ ಸರಿ ಅನ್ಸುತ್ತೆ, ಟೌನೇ ಸರಿ.
ಸೊ ಅದನ್ನು ಫ್ರೀ ಹಾಸ್ಪಿಟಲ್ ಫ್ರೀ ಹಾಸ್ಪಿಟ್ಲ್
ಟೌನಲ್ಲಿ ಆದ್ರೆ ಒಳ್ಳೇದಲ್ಲ.
ದುಡ್ಡು ಕೊಡೋ ಹಾಸ್ಪಿಟ್ಲು, ಇನ್ನೊಂದು ಕಡೆಗೆ ಫ್ರೀ ಹಾಸ್ಪಿಟ್ಲು. ಈ ಸ್ವಲ್ಪ ಕಾಂಪಿಟೇಷನ್
ಶಿರಾ ಟೌನ್.
ಅಲ್ಲ. ಅದು ಈಗ ನಾನು ಈಗ ಶೋಭಕ್ಕೆ ಹೇಳಿ ಹೋಗ್ತೀನಿ, ಕೂತ್ಕೊಂಡೆಲ್ಲ ಯೋಚನೆ ಮಾಡಿ ಒಂದು ಮೀಟಿಂಗ್ ಮಾಡಿ ಮಾಡಿ ನಾನು ಬಂದು ಅದನ್ನು ತೀರ್ಮಾನ ಮಾಡ್ತೀನಿ. ಒಟ್ಟಿನಲ್ಲಿ ಇವತ್ತು ಎಲ್ಲಿ ಅಂತಕ್ಕಂಥದ್ದು ಜಾಗ ಇವತ್ತು ತೀರ್ಮಾನ ಆಗಲಿ.
ನಮಸ್ಕಾರ. ಈ ದಿವಸ ಸಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಒಂದು ಅತ್ಯಂತ ಅವಶ್ಯಕತೆ ಇದ್ದಂತಹ ಸಾರ್ವಜನಿಕ ಶೌಚಾಲಯ ಕಟ್ಟಡದ ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಸಿರಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ಸರ್ಕಾರದ ನವದೆಹಲಿಯ ವಿಶೇಷ ಪ್ರತಿನಿಧಿಗಳು ಆದಂತಹ ಶ್ರೀ ಟಿ ಬಿ ಜಯಚಂದ್ರ ಸಾಹೇಬರು ಆಗಮಿಸಿದ್ರು. ಅವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಆಸ್ಪತ್ರೆಯ ಪರವಾಗಿ ಮತ್ತು ನಮ್ಮ ಆರೋಗ್ಯ ರಕ್ಷಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ, ಈ ಒಂದು ಕಟ್ಟಡ ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಗರಸಭಾ ಸದಸ್ಯರಾದಂತಹ ಮಾಜಿ ಅಧ್ಯಕ್ಷರಾದಂತಹ ಶ್ರೀ ರಾ ರಾಮುರವರನ್ನು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸ್ವಾಗತಿಸ್ತೇವೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರು ಮತ್ತು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಆದಂಥ ಶ್ರೀಮತಿ ಶೋಭಾ ನಾಗರಾಜು ಮೇಡಮ್ ಅವರನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ ನೂರುದ್ದೀನ್ರವರು, ನಮ್ಮ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದಂಥ ಸಲಹಾ ಸಲಾಮತ್ರವರು, ಮತ್ತು ನಮ್ಮ ಸಬಿಹಾ ಬಾನೂರವರು, ನಗರಸಭೆಯ ಸದಸ್ಯರಾದಂಥ ಸುಶೀಲಾರವರು, ಎಲ್ಲ ಜನಪ್ರತಿನಿಧಿಗಳಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಭಾಗವಹಿಸಿದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಕಟ್ಟಡ ಒಂದು ಉತ್ತಮ ಮಾದರಿ ಕಟ್ಟಡವಾಗಿ ಹೊರಹೊಮ್ಮಲಿ, ಸಾರ್ವಜನಿಕರಿಗೆ ಇಲ್ಲಿ ಆಸ್ಪತ್ರೆಗೆ ಬಂದಂತಹ ಒಂದು ರೋಗಿಗಳ ಸಹಾಯಕರುಗಳಿಗೆ ಒಂದು ಶೌಚಾಲಯದ ಕಟ್ಟಡ ಅವಶ್ಯಕತೆ ಅವಶ್ಯಕತೆ ಇತ್ತು. ಒಂದು ಮಾನವ ಚಾರಿಟಬಲ್ ಸಂಸ್ಥೆಯವರು ಅವರೇ ಸಹ ಅವರೇ ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಒಂದು ಕಟ್ಟಡವನ್ನು ಕಟ್ಟಿ ನಿರ್ವಹಣೆ ಮಾಡ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಆ ಒಂದು ಕಾರ್ಯ ಯಶಸ್ವಿಯಾಗಾದರೆ ಸಾರ್ವಜನಿಕರಿಗೆ ಬಹಳ ರೀತಿಯಾದಂಥ ಅನುಕೂಲ ಆಗುತ್ತೆ ಅಂತೇಳಿ ಭಾವಿಸ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಧನ್ಯವಾದ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ.
ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.